ನಿಮ್ಮ ಬಗ್ಗೆ ಒಂದು ಊಹೆ ಬಂತಲ್ಲ ಬ್ರೇಕಿಂಗ್ ನ್ಯೂಸ್ ಮಾಧ್ಯಮದಲ್ಲಿ, ನಿಮ್ಗೇನೋ ಆಗ್ಬಿಡ್ತಂತೆ.
ಸರ್, ನಮ್ಮನ್ನು ಏನು ಮಾಡ್ತಾರೆ ಅಂದರೆ ಇವತ್ತಿನವರು ಸುಳ್ಳೆಳೆ ಅವ್ರ ಜೀವನ ಮಾಡಬೇಕಾಗಿರುತ್ತೆ.
ಹಾಂ ಹಾಂ ಹಾಂ
ಎಲ್ಲ ಪುಸ್ತಕಗಳನ್ನೂ ಓದ್ತೀವಿ ನಾವು.
ಹಾಂ
ನಿನಗೆ ಜೀವನಕ್ಕೆ ಯಾವುದನ್ನು ಬೇಕೋ ಅದನ್ನು ಅಳವಡಿಸ್ಕೊಳ್ತೀವಿ, ಗೊತ್ತಾಯ್ತಾ? ಮೂರ್ಖರನ್ನು ಕಂಡ್ರೆ, ಹುಚ್ಚರನ್ನ ಕಂಡ್ರೆ, ದಡ್ರನ್ನ ಕಂಡ್ರೆ ಕ್ಷಮಿಸ್ಬಿಡು ಅಂತಾನೆ.
ಹಾಂ ಹಾಂ
ಈಗ ನನ್ನ ಹೆಸರೇಳಿ ಅವನೇನೋ ಒಂದು ನಾಲ್ಕು ಕಾಸು ದುಡಿದು ಊಟ ಮಾಡ್ತಾನೆ ಅಂದರೆ ಅದು ಅವನ ಹಣೆ ಬರ, ಅದನ್ನು ಅವನು ಅನುಭವಿಸ್ಕೊಳ್ತಾನೆ.
ಹಾಂ
ನನಗೆ ಕೆಟ್ಟದಾಯ್ತು ಅಂತ ನಾನು ಯಾವತ್ತೂ ಭಾವಿಸ್ಕೋಬಾರ್ದು.
ಅವತ್ತು ನೀವು ಕೋಪ ಮಾಡ್ಕೊಳ್ಳಿಲ್ಲ?
ಕೋಪ ಮಾಡ್ಕೊಳ್ಳಿಲ್ಲ. ಯಾರೋ ಆ ಥರ ಹಾಕಿದ್ದಾರೆ ಅವಿವೇಕಿಗಳು, ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ, ನಾನು ಆರೋಗ್ಯವಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ ಅಂತ ಇಮಿಡಿಯೇಟಾಗಿ ಕೌಂಟ್ರ್ ಕೊಟ್ಬಿಟ್ಟೆ.
ಹಾಂ ಹೌದು.
ಅರ್ಥ ಆಯ್ತಾ? ಅಷ್ಟೇ ಜೀವನ. ಯಾಕೆಂತೀರಾ, ಎಲ್ಲದಕ್ಕೂ ಸಿಟ್ಟು ಹಾಕೊಂಡು ತಪ್ಪಿಸ್ಕೊಂತು ಅಂತಂತಂದರೆ ಮನುಷ್ಯ ಐವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ. ಅರ್ಥ ಆಯ್ತಾ? ಈಗ ಏನಾಯ್ತು ಅಂತಂತಂದರೆ, ಹಳೆ ಕಾಲದಲ್ಲಿ ಯಾರನ್ನಾದ್ರೂ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಹೌದು, ಒಬ್ಬ ಡಾಕ್ಟ್ರ್ ಹೇಳೋದು ಅದನ್ನೇ. ಕಡಿಮೆ ಅಂದರೆ ನೀನು ಒಂಬತ್ತು ಸಾವಿರ ಹೆಜ್ಜೆ ಆಗ್ದಾಗ್ಲೇ ದೇಹದಲ್ಲಿರೋ ನರನಾಡಿಗಳೆಲ್ಲ ರಕ್ತ ಸಂಚಾರ ಆದರೆ ನೀನು ಯಾವ ಕಾಯಿಲೆನೂ ಇರಲ್ಲ. ನೀನು ಕುಂತು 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 ಒಂದೇ ಕಡೆ ಇದ್ಬಿಟ್ರೆ ನಿನಗೆ ಬರಬಾರ್ದು ಕಾಯಿಲೆ ಬರುತ್ತೆ.
ಕರೆಕ್ಟ್ ಆಗ್ರಿ. ನಿಂತ ನೀರು ಯಾವಾಗಲೂ ವಾಸನೆ ಬರುತ್ತೆ.
ಹಾಂ, ಆಮೇಲೆ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸು, ಗೊತ್ತಾಯ್ತಾ? ಅವರಲ್ಲಿ ಹಂಚ್ಕೋ.
ಕರೆಕ್ಟ್.
ಅದನ್ನೇ ಮ ಇವರು ಗುಂಡಪ್ಪನವ್ರು ಹೇಳೋದು, ಕಗ್ಗ.
ಹ್ಮ್
ಕಗ್ಗ ನನ್ನ ದೃಷ್ಟಿಯೊಳಗೆ ಮಹಾನ್ ಕಾವ್ಯ. ಅವ್ರು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳಡಿ ವಿಧಿಯ ಮಳೆ ಸುರಿ, ಬೆಲ್ಲ ಸಕ್ಕರೆಯಾಗು ದೂನರಿ ದೀನ ದುರ್ಬಲರಿಗೆ, ಜೇನು ಅಲ್ಲ ಜೇನು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ನೀ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಒಪ್ತೀನಿ ನಾನು. ಮಲ್ಲಿಗೆಯ ಕಲ್ಲಾಗು ಎಲ್ಲರೊಳಗೊಂದು ಹಾ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಅಲ್ವಾ ಸರ್? ಅಷ್ಟೇ ಜೀವನ. ನಾವು ಎಲ್ಲರ ಜೊತೆ ಬೆರ್ತು ಬಾಳಬೇಕು, ಗೊತ್ತಾಯ್ತಾ? ಒಂದು ಸಾಯಂಕಾಲ ಆಯಿತು ಅಂತಂತಂದರೆ ಜಾತಿ ಮತ ಭೇದ ಇರಲಿಲ್ಲ ಸರ್ ಹಳ್ಳಿಗಳಲ್ಲಿ. ಒಂದು ಕೋಲಾಟ ಆಡೋರು, ಒಂದು ನಾಟಕ ಆಡೋರು, ಸಂಭ್ರಮಿಸೋರು, ಬದುಕನ್ನು ಆನಂದ ಅನುಭವಿಸೋರು ಸರ್. ಅರ್ಥ ಆಯ್ತಾ? ಆನಂದಕ್ಕೆಲ್ಲೂ ಹುಡಿಕೊಂಡು ಹೋಗ್ಬೇಕಾಗಿಲ್ಲ, ನಿನ್ನಲ್ಲೇ ಇರುತ್ತೆ, ನೀನು ಅದು ತೆರ್ಕೋಬೇಕು ಅಷ್ಟೇ. ಎಲ್ಲ ಒಟ್ಟಾಗೋರು. ಒಂದು ಊರು ಹಬ್ಬ ಅಂದರೆ ಎಲ್ಲರೂ ಒಟ್ಟಾಗೋರು, ಗೊತ್ತಾಯ್ತಾ? ಗೊತ್ತಾಯ್ತಾ?
ನೀವು ನೀವು ಡ್ಯಾನ್ಸ್ ಮಾಡ್ತಿದ್ರಿ?
ಹೌದು, ನಾವು ಮಾಡ್ತಿದ್ವಿ, ಊರಹಬ್ಬ ಮಾಡ್ತಿದ್ವಿ. ಪೊರ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇವತ್ತಿನ ಜನಕ್ಕೆ.
ನೀವೇನು ಡ್ಯಾನ್ಸ್ ಮಾಡ್ತಿದ್ರಿ ಆಗ?
ಸರ್, ನಾನು ಡ್ಯಾನ್ಸ್ ಮಾಡೋದಿರಲಿ, ಇವತ್ತು ನಮ್ಮ ನಿಮ್ಮನ್ನೆಲ್ಲ ಬೇರೆ ಮಾಡಿ ನಮ್ಮಿಂದ ಸಂತೋಷ ಕಿತ್ಕೊಂಡು, ನೆಮ್ಮದಿ ಕಿತ್ಕೊಂಡು, ಮಾತು ಕಿತ್ಕೊಂಡು, ನಿಮ್ಮ ಜೋಬಲ್ಲಿರೋ ದುಡ್ಡು ಕಿತ್ಕೊಂಡು, ನಿನ್ನ ವಾಕಿಂಗ್ ಕಿತ್ಕೊಂಡು, ನಿನ್ನ ನೆಮ್ಮದಿ ಕಿತ್ಕೊಂಡಿರೋದು ಅಂದರೆ
ಹಾ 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 ಸತ್ಯ ಹೇಳ್ಬಿಟ್ರಿ.
ಇದನ್ನು ನೀನು, ನಾನು ಒಂದೇ ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ
ಊಟಕ್ಕೆ ಉಪ್ಪಿನಕಾಯಿ ಬೇಕು ನಿಜ, ಹಂಗಂತ ಬರೀ ಉಪ್ಪಿನಕಾಯಿನೇ ಅವನು ತಿಂದ್ಬಿಟ್ಟು ಬದುಕಲ್ಲ, ಗೊತ್ತಾಯ್ತರ?
ಉಪ್ಪಿನಕಾಯಿನೇ ಊಟ ಅನ್ಬಾರ್ದು. ಕರೆಕ್ಟು.
ಹಂಗೆ ಇದು ಎಷ್ಟು ಬೇಕೋ ಅಷ್ಟು ಬಳ ಬಳಸೋದನ್ನು ಕಲ್ತ್ಕೊಂಡ್ರೆ
ಬಟ್ ನೀವು ಸೋಷಿಯಲ್ ಮೀಡಿಯಾ ನೋಡ್ತೀರಲ್ವ ಅವಾಗವಾಗ?
ಸರಿ ಇಲ್ಲ.
ನೋಡಲ್ವಾ?
ಯಾಕೆಂದರೆ ಈ ನ್ಯೂಸ್ ನೋಡೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು, ಇದು ನಮಗೆ ನಾವೇ ಕಾಯಿಲೆಗಳು ತಂದ್ಕೊಂಡಂಗೆ ಸರ್.
ಹಾಂ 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 ದೂರ ಇದ್ದಷ್ಟು ಒಳ್ಳೇದು.
ಅದ್ರ ಬದಲು ಒಳ್ಳೊಳ್ಳೆ ಪುಸ್ತಕಗಳಿದ್ದಾವೆ ಇನ್ನೂ ಅನೇಕ.
ಹಾಂ ಅಲ್ಲ,
ನನ್ನ ಹತ್ರ ನಾಲ್ಕು ಸಾವಿರ ಪುಸ್ತಕ ಇದೆ, ನೀವು ನಂಬಲ್ಲ ಹೇಳಿದ್ರೆ ನಾಲ್ಕು ಸಾವಿರ ಪುಸ್ತಕಗಳಿದ್ದಾವೆ.
ಅಬ್ಬಾ.
ಅದರಲ್ಲಿ ಎಷ್ಟೆಷ್ಟು ಏನೇನು ಓದೋಕ್ಕೆ ಸಾಧ್ಯನೋ ಅದೇ ಓದ್ತೀನಿ, ಅರ್ಥ ಆಯ್ತಾ? ಇಷ್ಟ ಆಗಿದ್ದನ್ನು ಏನು ಮಾಡ್ತೀವಿ ಅಂದರೆ ಮಾರ್ಕ್ ಮಾಡಿ ಅದನ್ನು ಡೈರಿಗೆ ಎಂಟ್ರಿ ಮಾಡ್ತೀವಿ. ಎಲ್ಲಾನ ನಿಮ್ಮಂಥವ್ರು ಸಿಕ್ಕಿದಾಗ ಹೇಳಕ್ಕೆ ಬರುತ್ತೆ ಅಂತ.
ಏ ಕೇಳದ ನನಗೆ ಹೆಂಗೆ ಅಂದರೆ, ನಾನು ಈ ಥರ ಎಲ್ಲ ನಾವು ಮಾ ಆಗ್ಬೇಕಪ್ಪ ಅಂತ ಅನ್ಸ್ಬಿಟ್ಟಿದೆ ನಿಮ್ಮ ಮಾತುಗಳನ್ನು ಕೇಳಿದ್ಮೇಲೆ.
ಹೌದು ಹೌದು ಸರ್,
ನಮಗೆ ಇವ್ರು ಇನ್ಸ್ಪೈರ್ಡ್.
ಅದಕ್ಕೋಸ್ಕರನೇ ಹೇಳೋದು.
ನೀವು ನಮಗೆ ತುಂಬ ಪ್ರೇರಕ ಪ್ರೇರಣೆ ಮಾಡಿದ್ದೀರಾ ಇವತ್ತು. ಆ್ಯಕ್ಚುಲಿ ನನ್ನ ಮಾತು, ನಿಮ್ಮ ಮಾತುಕತೆ ಹಾಗಿದೆ, ಆ ಆ ಪ್ರಭಾವ ಬೀರುತ್ತೆ.
ನನಗೆ ಒಂದು ಮೂರ್ನಾಲ್ಕು ಜನ ಸ್ನೇಹಿತರಿದ್ದರು,
ಹ್ಞೂ ಹಾಂ
ಎಲ್ಲ ಓದೋರೇನು.
ಹಾಂ
ಓದೋರು ಏನು ಹೇಳೋರು ಅಂತಂದರೆ, ನೀನು ಮಲಗ್ತೀಯ ತಾನೆ? ಹೌದು, ಮಲಗಿ ನಿದ್ದೆ ಮಾಡ್ತೀನಿ. ನೀನು ನಿದ್ದೆ ಪ್ರಿಯ, ಹಂಗೆ ಪುಸ್ತಕ ಪ್ರಿಯನೂ ಆಗಬೇಕು. ಯಾವುದಾದ್ರೂ ಒಂದು ಹತ್ತು ಪೇಜ್ ಓದಿದ್ರೆ ನಾನು ಮಲಗಲ್ಲ ಅಂತ ನಾನು ನೀನು ಡಿಸೈಡ್ ಮಾಡಬೇಕು.
ಮತ್ತೆ ಹಾಂ
ಆವಾಗೇನಾಗುತ್ತೆ ಅಂದರೆ, ಮೊದಮೊದಲು ಪುಸ್ತಕದಲ್ಲಿರೋ ಅಕ್ಷರಗಳು ಕಾಣ್ತಾ ಹೋಗುತ್ತೆ, ಅದನ್ನು ಓದ್ತಾ ಇರ್ತೀವಿ, ತಲೆ ಇನ್ನೆಲ್ಲೋ ಇರುತ್ತೆ.
ಹಾಂ ಹ್ಞೂ
ಇದು ಅದು ಎರಡು ಒಟ್ಟಿಗೆ ಕನೆಕ್ಟ್ ಆಗಬೇಕು. ಅದು ಕನೆಕ್ಟ್ ಆಗೋಕ್ಕೆ ಒಂದು ತಿಂಗಳು ಬೇಕು,
ಬಟ್ ಓದೋದು ನಿಲ್ಲಿಸಬಾರ್ದು.
ನಿಲ್ಲಿಸಬಾರ್ದು ಅಂತ ಆ ಥರ ಪ್ರಾರಂಭ ಮಾಡಿಸಿದ್ರು ನನಗೆ ಓದೋದನ್ನು.
ಈ ಪ್ರತಿದಿನ ಮಲ್ಕೊಳ್ಳೋಕೆ ಮುಂಚೆ ಓದ್ತೀರಿ?
ಓದ್ತೀನಿ, ಒಂದು ಅರ್ಧ ಗಂಟೆ, ಒಂದು ಹತ್ತು ನಿಮಿಷ ಓದ್ತೀನಿ.
ಓಕೆ. ಈಗೇನು ವಾಕಿಂಗ್ ಮಾಡ್ತೀರಿ?
ವಾಕಿಂಗ್ ಈಗ ಆಗ್ತಾಯಿಲ್ಲ, ಅದು ಸ್ವಲ್ಪ ಅದು ನೋವಿರೋದ್ರಿಂದ.
ಈಗ ಆಗ್ತಿಲ್ಲ. ಹಾಂ ಹ್ಞೂ ಓಕೆ. ಈ ಮತ್ತೆ ನಿಮ್ಮನ್ನ ಸ್ಟೇಜ್ ಮೇಲೆ ಯಾವಾಗ ನೋಡ್ಬೋದು?
ಸರ್ ನೀವು ಯಾವಾಗ ಕರೆದ್ರು ರೆಡಿ ಸರ್, ಇನ್ನೊಂದು ತಿಂಗಳು ಗೊತ್ತಾ, ವಾಕರ್ ಬಿಟ್ಟು ಓಡಾಡ್ತೀನಿ ಗೊತ್ತದ.
ಸರಿ, ವೆರಿ ಗುಡ್.
ಇರೋ ವರ್ಷ ಸರ್ ಎಲ್ಲರೂ ನಮ್ಮವರು ಅಲ್ವಾ ಸರ್? ಅಷ್ಟೇ.
ನೀವು ಬೇಗ ಹುಷಾರಾಗಬೇಕು.
ನಾನು ಇವತ್ತು ನೀವು ಯೋಚನೆ ಮಾಡಿ, ಒಬ್ಬರು ರಾಜ್ಕುಮಾರು, ಒಬ್ಬರು ವಿಷ್ಣುವರ್ಧನ್, ತನಗಾಗಿ ಏನನ್ನೂ ಬಯಸ್ತಿಲ್ಲ ವಿಷ್ಣು.
ಹಾಂ ಹ್ಞೂ ಒಬ್ಬರು ಅಂಬರೀಷ್, ಒಬ್ಬ ಅಂಬರೀಷ್, ಶಂಕರ್ ನಾಗ್.
ಹಾಂ, ಒಬ್ಬ ಶಂಕರ್ನಾಗು, ಒಬ್ಬ ಅಂಬರೀಷ. ನಾನು ಹೇಳಿದೆ, ಅಣ್ಣ ಅನಂತ್ನಾಗು ನಮ್ಗೆ ಅಣ್ಣನ ಸಮಾನ, ನನಗಿಂತ ಒಂದು ವರ್ಷ ದೊಡ್ಡವನು.
ಹಾಂ ಹ್ಞೂ ಹೌದು.
ಅವ್ರು ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಕಣೋ ಶಂಕರ, ನೀನು ಯಾಕೆ ಜೋಕುಮಾರ್ ಸ್ವಾಮಿ ಮಾಡೋಕ್ಕೆ ಹೋಗ್ತೀಯಾ ಅಂತ ನಾನು ಕೇಳಿದೆ. ಸುಂದರಕಾಂಡ ಅಂತ ಒಂದು ಪಿಕ್ಚರು, ಅವಾಗ ಅವನು ಹೇಳ್ದ, ಸತ್ಯ ಹೇಳಲೇನೋ ನನ್ನ ಮಗನೇ ಅಂದ. ನಾನು ಹೊಟ್ಟೆ ಮೇಲೆ ಹೊಲ್ಕೊಳ್ಳೋ ನಿಂಗೆ, ಹೇಳು ಶಂಕರ.
ನನ್ನ ಜೀವನದಲ್ಲಿ ನಿನಗೊಂದು ನ್ಯಾಷನಲ್ ಅವಾರ್ಡ್ ಕೊಡಿಸ್ಬೇಕು ಅಂತ ಆಸೆ ಕಣೋ, ಅದಕ್ಕೆ ನೀನು ಗೌಡನ್ ಪಾರ್ಟ್ ನೀನೇ ಮಾಡಬೇಕು.
ನೈಸ್.
ಅದಾಗಿದ್ದು ಅವತ್ತು ರಾತ್ರಿಯೇ ಸುಂದರಕಾಂಡ ಸುಂದರಕಾಂಡ ಮುಗಿಸಿ ನಾನು ಶಾಂತಿ ಕ್ರಾಂತಿ ಅಂತ ಒಂದು ಪಿಕ್ಚರ್ಗೆ ಹೋಗ್ಬೇಕಾಗಿತ್ತು, ಗೊತ್ತಾಯ್ತಾ?
ಆಗ್ಬೇಕಾಗಿತ್ತು.
ಆ ಶಾಂತಿ ಕ್ರಾಂತಿಗೆ ಹೋಗಬೇಕು. ಆ ಸಮಯದಲ್ಲಿ ಅವತ್ತು ರಾತ್ರಿ ಹನ್ನೆರಡುವರೆವರೆಗೂ ಜೊತೇಲಿದ್ವಿ. ಜೊತೇಲಿದ್ದು ಅವನು ಹೋದ. ನಾನು ಬೆಳಗ್ಗೆ ಶೂಟಿಂಗ್ ಮುಗಿಸ್ಕೊಂಡು ಚನ್ನಪಟ್ಟಣಕ್ಕೆ ಹೋಗಬೇಕಾದ್ರೆ ಸುಂದರ ಕೃಷ್ಣ ಹರ್ಸಿದ್ರು, ಓಡಾನ್. ನಾನು, ವಜ್ರಮುನಿ, ಮುಖ್ಯಮಂತ್ರಿ ಚಂದ್ರು, ಹೇಮಾ ಚೌಧರಿ ಎಲ್ಲ ಇದ್ವಿ. ನಿಲ್ಲಿಸ್ಬಿಟ್ಟೆ. ಏನು ಏನೋ ಒಂದು ಬ್ಯಾಡ್ ನ್ಯೂಸ್ ಬರ್ತಾಯಿದೆ, ಪೊಲೀಸ್ನವ್ರು ನಮ್ಮನ್ನು ನಿಲ್ಲಿಸಿದ್ದಾರೆ, ಅದು ಕನ್ಫರ್ಮ್ ಮಾಡೋವರೆಗೂ ಹೋಗೋದು ಬೇಡ, ನಿಂತ್ಕೊಳ್ಳಿ, ಶೂಟಿಂಗ್ ಆಗಲ್ಲ ಮೋಸ್ಟ್ಲಿ ಅಂದರು. ಶಾಕ್ ಆಗ್ಬಿಡ್ತು ಎಲ್ಲರಿಗೂ. ಸುಂದರರಾಜ್ ಇದ್ದ, ಸುಂದರರಾಜ ಅಸೋಸಿಯೇಟು. ಏನು ವಿಷಯ ಸುಂದರಣ್ಣ ಸುಂದರಣ್ಣ ಅನ್ನೋದಕ್ಕೆ, ಆಕ್ಸಿಡೆಂಟಲ್ಲಿ ಶಂಕರ್ ತೀರ್ಕೊಂಬಿಟ್ಟಿದ್ದಾನೆ, ಶಂಕರ್ನಾಗು. ಡೆಡ್ ಬಾಡಿ ಅವ್ರದ್ದೋ ಇಲ್ವೋ ಅಂತ ಅವರು ನಾವು ಕನ್ಫರ್ಮ್ ಮಾಡಿ ಹೇಳೋರ್ಗು ನೀವು ಇರಿ ಸರ್ ಅಂತ ಹೇಳಿದ್ದಾರೆ. ದೇವಾ ಶಂಕರ್ಗೆ ಆಯುಸ್ ಕೊಡಪ್ಪ ಅಂತ ಬೇಡಿದ್ರು. ಹತ್ತು ನಿಮಿಷಕ್ಕೆ ಒಬ್ಬರು ಸಿಂಗಲ್ ಸ್ಟಾರ್ ಇನ್ಸ್ಪೆಕ್ಟರ್ ಬಂದು ಹೇಳಿದ್ರು, ಕನ್ಫರ್ಮ್ ಸರ್, ಶಂಕರ್ನಾಗ್ ಹೋಗ್ಬಿಟ್ಟಿದ್ದಾರೆ. ನಮ್ಮವ್ರನ್ನ ಎಷ್ಟು ಬೇಗ ಕಿತ್ಕೊಂತಾನಲ್ಲ ದೇವರು. ಅದಕ್ಕೆ ನಾನು ಹೇಳಿದ್ದು, ಏನಾದರೂ ಸಾಹಸ ಮಾಡೋನು, ಒಳ್ಳೆ ಕೆಲಸ ಮಾಡೋನು, ಗೊತ್ತಾಯ್ತಾ, ಅವನ್ನ ಒಬ್ಬ ಅಪ್ಪುನ ಆ ದೇವರು ಇನ್ಯಾವುದೋ ಇನ್ನೊಂದು ಒಳ್ಳೆ ಕೆಲಸಕ್ಕೆ ಕರೆದಿರ್ಬೋದು. ಪುನರಪಿ ಮರಣಂ ಪುನರಪಿ ಜನನಂ. ಸಾವಿರ ವರ್ಷದಿಂದ ಹೇಳ್ತಾನೆ, ರನ್ನ ಹೇಳಿಸ್ತಾನೆ ಭೀಮನ ಕೈಲಿ, ಛೀ ಸತ್ತರೆ ಪುಟ್ಟರೆ ನೀನ್ ಪೊರಮಡು ಕೈದುಗಳು ಕೌರವೇಂದ್ರ, ಮುಳಿಸಿಂ ನಂಜಿಕ್ಕಿ ಕೊಂದಂದಿನ, ಜತಗೃಹದೊಳು ಸುಟ್ಟ ಕೌಟಿಲ್ಯನ, ಉರ್ವೀತಳ ನಿಂ ಜೂದಾಡಿ ಗೆಲ್ದಂದಿನ, ನಿಜಕ ಬರೀ ನೀವೀ ಬಂದಂಗಳಂ ದೋರ್ವಳದಿಂ ತಮ್ಮ ನಿಂ ತಾಂತಗೇಸಿ ನಡೆಲ, ನೀಚನ ಚಂಚಲನ ಚಾಂಡಾಲನ. ಸತ್ತೇ ಹುಟ್ಟಲ್ವೇನ್ರಿ ಹುಡ್ತಾರೆ. ಇವ್ರನ್ನೆಲ್ಲ ದೇವರು ಇನ್ನೊಂದು ಒಳ್ಳೆ ಕೆಲಸಕ್ಕೆ ತಗೊಂಡಿರ್ಬೋದು ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ತಪ್ಪಾಗಿದ್ದರೆ ಕನ್ನಡ ನಾಡಿನವರು ನಿಮ್ಮ ಹೊಟ್ಟೆಲ ಕಣ್ಣನ್ನು ಮಗ ಅಂತ ತಿಳ್ಕೊಂಡು ಕ್ಷಮಿಸಿ ಅಂತ ಬೇಡ್ಕೊಳ್ತೀನಿ.
ಸ್ವರ್ಗ ನರಕ ಅಂದ್ರೆ ನಿಮ್ ಪ್ರಕಾರ?
ಎಲ್ಲ ನೀನು ಮಾಡ್ಕೊಳ್ಳೋದು. ಸ್ವರ್ಗ ನಿಮ್ಮ ನಿರ್ಮಿಸ್ಕೊಳ್ಳೋನು ನೀನೇ, ನರಕ ನೀನು. ಇದು ನಾವು ಆಂಜನೇಯ ಥರ ನನ್ನ ಹೃದಯದಲ್ಲಿ ನೀನು ಇದೆಯಾ ನೋಡು ಅಂತ ತೋರ್ಸೋಕ್ಕಾಗಲ್ಲ, ನಾನು ನಿಮಿತ್ತ ಮಾತ್ರ.
ನಾನು ನಿಜವಾಗ್ಲೂ ಒಳ್ಳೆ ಥರದಲ್ಲಿ ನಡ್ಕೊಂಡಿದ್ರೆ, ಇನ್ನೊಬ್ರಿಗೆ ಮೋಸ ಮಾಡ್ದಲ್ಲೇ ನಡ್ಕೊಂಡಿದ್ರೆ, ಯಾವತ್ತಾದರೂ ಒಂದು ದಿವಸ ಅದು ಆಚೆ ಬಂದೇ ಬರುತ್ತೆ.
ಪುನರ್ಜನ್ಮದ ಬಗ್ಗೆ ನಿಮ್ಮ ನಂಬಿಕೆ
ಖಂಡಿತ ಇದೆ, ಸತ್ಯವಾಗ್ಲೂ ಇದೆ, ಖಂಡಿತವಾಗ್ಲೂ ಇದೆ.
ಇದೆ?
ಹೌದು, ನಿಮ್ಗೆ ಹೆಂಗೆ ಹೇಳೋದು, ನೀವು ಈ ಕ್ಯಾಮ್ರಾ ಇದನ್ನೆಲ್ಲ ಬಿಟ್ಟು ನನ್ನ ಜೊತೆ ಬಂದರೆ ನಾನು ಕರ್ಕೊಂಡೋಗ್ತೀನಿ.
ಹ್ಮ್
ಒಬ್ಬರು ಬದುಕಿದ್ದಾರೆ, ಹಾಂ, ಅವ್ರ ಮಗ ಇವತ್ತು ಸನ್ಯಾಸಿ.
ಅಯ್ಯೋ ಹೌದಾ? ಓಕೆ. ಓ
ನಿಮ್ಗೆ ಹೆಂಗೆ ಹೇಳೋದು? ಹೌದು ಸರ್,
ಅಲ್ಲ, ಒಳ್ಳೇದಾಗ್ಲಿ, ಬೇಗ ಹುಷಾರಾಗಿ.
ಖಂಡಿತವಾಗ್ಲು ಖಂಡಿತ.
ಎಲ್ಲರ ಪರವಾಗಿ ನಾವು ನಿಮಗೆ ಹಾರೈಸ್ತಾ ಇದ್ದೀವಿ.
Thank you sir, thank you, thank you.
ಆಗ್ಬೋದಾ? Thank you ಅಣ್ಣ, thank you so much.
ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಹಾಂ
Ambareesh art and culture academy open ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ.
hmm ಓ
ಇನ್ನೂ ಮಾತುಕತೆ ನಡೀತಾ ಇದೆ.
ಓಕೆ,
ಆದಷ್ಟು ಬೇಗ ಕ ಎಲ್ಲದೂ ಕಾನೂನಾತ್ಮಕವಾಗಿ ಆಗಬೇಕಲ್ಲ, ಅಲ್ಲ
ಈ ವರ್ಷ ಆಗುತ್ತಾ? ಓಕೆ, ಸೊ ವರ್ಷ ಹೊಸ ವರ್ಷಕ್ಕೊಂದು ಹೊಸ ಸುದ್ದಿ ಕೊಡ್ತೀರಿ.
ಅಲ್ಲ ಆಗಲಿ ಅನ್ನೋದೇ ನಮ್ಮ ಅನಿಸಿಕೆ.
ಆಗಲಿ.
ಒಳ್ಳೇದಾಗಬೇಕು ಒಟ್ಟಿನಲ್ಲಿ ಅಷ್ಟೇ.
ಯಾವ ಊರು ಇಷ್ಟ ನಿಮಗೆ? ಉತ್ತರ ಕರ್ನಾಟಕ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀರಿ ನೀವು.
ನನಗೆ ಸರ್ ಎಲ್ಲ ಕಡೆ ಓಡಾಡಿದ್ದೀನಿ.
ಹಾಂ
ಒಂದು ಪಕ್ಷ ಏನಾದ್ರು ದೇವರು ಪ್ರತ್ಯಕ್ಷ ಆಗಿಬಿಟ್ಟು, ಗೊತ್ತಾಯ್ತಾ, ದೇವೇಂದ್ರ ಪ್ರತ್ಯಕ್ಷ ಆಗಿ ನಾನು ದೇವತೆಗಳ ರಾಜ, ಭಕ್ತ ನಿನಗೆ ನನ್ನ ಅಮರಾವತಿಯನ್ನು ಕೊಡ್ತೀನಿ ಅಂದರೆ, ದೇವೇಂದ್ರ ನಿನ್ನ ಅಮರಾವತಿ ದೇವರನ್ನೇ ಬೇಡ, ನೀನೇ ಇಟ್ಕೋ, ನನ್ನ ಅರಸೀಕೆರೆ ಕೊಟ್ಬಿಡು ಸಾಕು.
ಹಾಂ ಹಾಂ
ಏಕೆಂದರೆ ಜನನಿ ಜನ್ಮಭೂಮಿಶ್ಯ ಸ್ವರ್ಗಾದಪಿ ಗರಿಯಸಿ.
ಸ್ವರ್ಗಾದಪಿ ಗರಿಯಸಿ.
ಜನನಿ ಇದೆಲ್ಲ ಮಣ್ಣು, ಹುಟ್ಟಿದ ಮಣ್ಣು ಸ್ವರ್ಗಕ್ಕಿಂತ ಮಿಗಿಲಾದ್ದು.
ಒಳ್ಳೆ ಮಾತು.
ಯಾಕೆನ್ನಿ ಸುತ್ತ ಸಿದ್ರಿದ್ದಾರೆ, ಅಂತಿಂತ ಸಿದ್ರಲ್ಲ, ಭಾರಿ ಒಳ್ಳೆ ಸಿದ್ರು. ಬೆಟ್ಟದ ಸಿದ್ರು, ಕೆಂಗಲ್ ಸಿದ್ರು, ಜೇನು ಕಲ್ಸಿದ್ರು, ನಿರ್ವಾಣ ಸಿದ್ರು.
ಬಾ,
ಹೌದು ಸಾ, ಗೊತ್ತಾಯ್ತಾ?
ಕರೆಕ್ಟು, ಒಪ್ಕೊಂಡೆ.
ನೀಲಮ್ಮ ಜೈನವರು, ಅರ್ಥ ಆಯ್ತು ಸರ್?
ಹ್ಮ್
ನೀಲಮ್ಮ ಜೈನವ್ರ ಗದ್ದಿಗೆ ಇದೆ, ಗೊತ್ತಾಯ್ತಾ? ನಮ್ಮ ಶಿವಲಿಂಗೇಶ್ವರರು, ಶಿವಲಿಂಗ ಸ್ವಾಮಿಗಳ ಗದ್ದಿಗೆ ಇದೆ, ನೀಲಲೋಚನ ಮಹಾಸ್ವಾಮಿಗಳ ಗದ್ದಿಗೆ ಇದೆ. ಒಂದು ವಿಷಯ ಸರಿಯಾಗಿದ್ದರೆ ಸಿದ್ರು, ಅರ್ಥ ಆಯ್ತಾ? ಏನು ಹೇಳಿ? ಸರಿಯಾಗಿದ್ದರೆ ಸಿದ್ರು, ಇಲ್ಲ ಜಾಡ್ಸ್ ಒದ್ರು ಅಂತ. ಯಾರ ಹತ್ರ ಹುಡುಗಾಟ ಆಡಿದ್ರು ಸಿದ್ರ ಹತ್ರ ಹುಡುಗಾಟ ಆಡಬಾರ್ದು, ಅರ್ಥ ಆಯ್ತಾ? ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ ನಾವು ಅಷ್ಟೇ. ಅಂಥ ಪುಣ್ಯಭೂಮಿಯಲ್ಲಿ ಹುಟ್ಟಿದ್ವಿ. ಆಮೇಲೆ ಸಿದ್ಮಲ್ಲಾರ ಇದ್ರು. ಎಂತೆಂಥ ಪುಣ್ಯಾತ್ಮರು ಹುಟ್ಟಿರೋ ಜಾಗ ರೀ. ಅಲ್ಲಿ ದೇವರು ನಮಗೆ ಜನ್ಮ ಕೊಟ್ಟಿದ್ದಾನೆ ಅಂದರೆ ಇದಕ್ಕಿಂತ ಸ್ವರ್ಗ ಇನ್ನೇನು ಬೇಕು ಹೇಳಿ?
ನನ್ನ ಕೊನೆಯ ಪ್ರಶ್ನೆ, ನೀವು ಅಂದ್ರಲ್ಲ ಆಗ್ಲೇ ಎಪ್ಪತ್ತಾರು ವರ್ಷ ನಾನು ಬದುಕಿದ್ದು ಬೇರೆ, ಈ ಮೂರು ತಿಂಗಳು ಬದುಕಿದ್ದೆ ಬೇರೆ ನನಗೆ ಈ ಆಕ್ಸಿಡೆಂಟ್ ಆದಮೇಲೆ ಅಂತ. ಕಷ್ಟಗಳು ಮನುಷ್ಯನ್ ಬರದೆ ಮರಕ್ಕೆ ಬರಲ್ಲ ಅಂತ ಮಾತಿದೆ.
ಹೌದು
ಮನುಷ್ಯನ ಕಷ್ಟ ಬಂತು, ಹೇಗೆ ಎದುರಿಸ್ಬೇಕು, ಅದನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು, ಹೇಗೆ ಬದುಕನ್ನು ಚೆನ್ನಾಗಿ ತಗೊಂಡೋಗ್ಬೇಕು, ನಮ್ಮೆಲ್ಲರಿಗೂ ಹೇಳಿ ಒಂಚೂರು.
ಸರ್, ಏನಿಲ್ಲ. ಏನಾಗುತ್ತೆ ಅಂತಂತಂದರೆ, ಯಾವತ್ತು ನಿನಗೆ ಅತ್ಯಂತ ಕಷ್ಟ ಬರುತ್ತಲ್ಲ, ಆವಾಗ ಏನೇನು ವಿವಿಧ ಮಜಲುಗಳು ಕಾಣ್ತವೆ ನಿನ್ನ ಕಣ್ಣು ಮುಂದೆ. ನಾವೇನೋ ಒಂದು ಅಂದ್ಕೊಂಡಿರ್ತೀವಿ, ಅರ್ಥ ಆಯ್ತಾ? ಅದಲ್ಲದೆ ನಮ್ಮ ಕಣ್ಣಿಗೆ ಇನ್ನೇನೋ ಒಂದು ಕಾಣ್ತಾ ಇರುತ್ತೆ. ಅರೇ ರೇ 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 ಎಲ್ಲೋ ತಬ್ಬಿಜ್ಜೆ ಹಾಕ್ಬಿಟ್ವಾ, ಹಾಂ ವೆರಿ ಗುಡ್. ಇನ್ನು ಉಳಿದಿರೋ ದಿವಸ ಇನ್ನೇನು ಬೆರಳೆಣಿಕೆ ಎಷ್ಟು ವರ್ಷಗಳಿರ್ಬೋದು ಅಲ್ವನ್ರಿ? ಇದನ್ನಾದ್ರೂ ಒಂದು ಸ್ವಲ್ಪ ಸರಿಯಾಗಿ ಹೆಜ್ಜೆ ಹಾಕೋಣ, ಕರೆಕ್ಟ್, ಅರ್ಥ ಆಯ್ತೀವ? ಕೆಲವ್ರನ್ನ ಹೃದಯಕ್ಕೆ ತುಂಬ ಹತ್ರಕ್ಕೆ ತೊಗೊಂಡಿರ್ತೀವಿ, ಕೆಲವರು ದೂರ ಇಟ್ಟಿರ್ತೀವಿ, ಅರ್ಥ ಆಯ್ತಾ? ನಿಮ್ಗೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸಾವಿನ ನಂತರದ ಬದುಕು ಅಂತ ನಾನೊಂದು ಬುಕ್ ಓದಿದೆ. ಅದರಲ್ಲಿ ಏನಾಗುತ್ತೆ ಅಂತಂದರೆ, ಒಬ್ಬ ತಂದೆ ಎಲ್ಲ ತನ್ನ ಮಕ್ಕಳಿಗೂ ಎಲ್ಲ ಇದು ಮಾಡ್ತಾನೆ, ಏನು ಸಮವಾಗಿ ಹಂಚ್ತಾನೆ, ಅರ್ಥ ಆಯ್ತಾ? ಒಬ್ಬ ಕೆಟ್ಟ ಮಗ ಇರ್ತಾನೆ, ಅವನು ಒಳಗಡೆನೇ ಬಿಡಲ್ಲ, ನೀನು ಬರ್ಕೊಡ್ದು ಒಳಗಡೆ. ಸೊ ಎಲ್ಲಾಗುತ್ತೆ, ತಂದೆ ಸತ್ತೋಗ್ತಾನೆ. ಅವನಿಗೂ ಒಂದು ಪಾಲಿಟ್ಟಿದ್ದೀನಿ, ನಿಮ್ಮ ಜೊತೆಲಿ ಹುಟ್ಟಿದ್ದಕ್ಕೆ, ರಕ್ತ ಹಂಚ್ಕೊಂಡು ಹುಟ್ಟಿದ್ದಕ್ಕೆ ನಾನೊಬ್ಬ ತಂದೆಯಾಗಿ ಇದನ್ನು ಮಾಡಿದ್ದೀನಿ, ತಗೋ ಇದನ್ನು ಕೊಡು ಅಂತ ಹಿರಿಯ ಮಗನ ಕೇಳ್ಕೊಟ್ಟು ಅವನು ಸಾಯ್ತಾನೆ. ಸತ್ತಾಗ ಆತ್ಮ ಅನ್ನೋದು ಇರುತ್ತೆ. ಆತ್ಮನು ಸನಾತನು, ಸಾವಿಲ್ಲದವನು, ನೋವಿಲ್ಲದವನು, ಮಳೆಯಲ್ಲಿ ನೆನೆಯದವನು, ಬಿಸಿಲಲ್ಲಿ ಒಣಗದವನು ಅಂತಾನೆ. ಅರ್ಥ ಆಯ್ತಾ? ಆತ್ಮನು ಸನಾತನು, ಸಾವಿಲ್ಲದವನು, ನೋವಿಲ್ಲದವನು, ಮಳೆಯಲ್ಲಿ ನೆನೆಯದವನು, ಬಿಸಿಲಲ್ಲಿ ಒಣಗದವನು. ಅವನು ಹನ್ನೊಂದು ದಿವಸ ನಿನ್ನ ಪಿಂಡ ಬಿಡೋರ್ಗು ನಿನ್ನ ಮನೆ ಬಾಗಿಲಲ್ಲಿ ಇರ್ತಾನೆ, ಎಲ್ಲರನ್ನೂ ನೋಡ್ತಾನೆ, ಎಲ್ಲರೂ ಅತೃಪ್ತರಾಗಿರ್ತಾರೆ. ಯಾವನು ನಾನು ಕೆಟ್ಟವನು ಅಂತ ಆಚೆ ತಳ್ಳಿರ್ತೀನಲ್ಲ, ಅವನು ನನಗೆ ಯಾವುದು ಬೇಡ, ನಮ್ಮ ಅಪ್ಪನ ಹೆಸರಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಿರಿ, ನಾನು ದುಡ್ಕೊತೀನಿ ಅಂತ ನನಗೆ ಗೊತ್ತಿದೆ ಅಂತಾನೆ. ಆವಾಗ ಅವನು ಯೋಚನೆ ಮಾಡ್ತಾನೆ, ಅಯ್ಯೋ ಮಗನೇ, ನಿನ್ನನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ವಲ್ಲೋ, ನೀನು ಯಾವುದೋ ಒಂದು ದುಷ್ಟರ ಸಹವಾಸ ಮಾಡಿದ್ಯಾ, ಮತ್ತೇನೋ ಒಂದು ಹ್ಯಾಬಿಟ್ ಕಲ್ತಿದ್ಯಾ ಅನ್ನೋದಕ್ಕೋಸ್ಕರ ನೀನು ದೂರ ಇಟ್ಟನೆ ಹೊರತು ನಿನ್ನ ನಿನ್ನ ಆತ್ಮ ಇಷ್ಟು ಪರಿಶುದ್ಧ ಆಗಿದೆ ಅಂತ ಗೊತ್ತಿಲ್ಲ ಅಂತ ಅದು ನೋವು ಅನ್ಭವಿಸುತ್ತೆ, ಗೊತ್ತ? ಮಕೋಡ ಹಾಕ್ಕೊಂಡು ಬದುಕಿರೋರ್ದೆಲ್ಲ ನೋಡಿದಾಗ ಏನು ಅನಿಸುತ್ತೆ ಅಂದರೆ, ವಾ, ಇಷ್ಟಕ್ಕಿಷ್ಟು ವರ್ಷ ಕಷ್ಟಪಟ್ಟನ ನಾನು ಅಂತ ನಿಧಾನಕ್ಕೆ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡುತ್ತೆ.